ನಮ್ಮ ಮಾನ್ಯ ಶಾಸಕರವರಿಂದ AVANI ಶ್ರೀ ಪ್ರಸನ್ನ ರಾಮಲಿಂಗೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವದ ಜೀರ್ಣೋದ್ಧಾರ ಸೇವೆಯನ್ನು ಇಂದಿನಿಂದ ಪ್ರಾರಂಭ ಮಾಡಿರುತ್ತಾರೆ.
ನಮ್ಮ MULBAGAL ತಾಲೂಕಿನ ಶಾಸಕರು AVANI ರಥೋತ್ಸವದ ರಾಮಲಿಂಗೇಶ್ವರ ದೇವಸ್ಥಾನದ ರಥವನ್ನು ಇದಕ್ಕೆ ಸುಮಾರು 1.5 ಕೋಟಿ ಖರ್ಚು ಮಾಡಿ ನಿಜವಾಗಲೂ ಕೂಡ ನಮ್ಮ ಸಮೃದ್ಧಿ ಮಂಜಣ್ಣ ಅವರಿಗೆ ಒಳ್ಳೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಅವರ ಮಕ್ಕಳು ಎಲ್ಲರಿಗೂ ಒಳ್ಳೆಯದಾಗಲಿ.
1.5 ಕೋಟಿಯಲ್ಲಿ ಒಂದು ಹೊಸ ರಥವನ್ನ ಇಲ್ಲಿ ಒಂದು ನಿರ್ಮಾಣ ಮಾಡ್ತಕ್ಕಂತಹ ಕೆಲಸವನ್ನ ಮಾನ್ಯ ಶಾಸಕರು, ಜನಪ್ರಿಯ ಶಾಸಕರು ಆಗಿರ್ತಕ್ಕಂಥ ಸಮೃದ್ಧಿ ಮಂಜುನಾಥ್ ಸರ್ ಅವರು ಕೈಗೆತ್ತಿಕೊಂಡು ಆ ಕೆಲಸನ.
ಆಮೇಲೆ ಶಾಸಕರು ಒಂದೆರಡು ದಿನ ಇದು ಮಾಡಿಕೊಂಡು ಫಸ್ಟು ಚಕ್ರಗಳನ್ನ ರೆಡಿ ಮಾಡಿಸಿ ಆಮೇಲೆ ಹೊಸ ಕಟ್ಟಡಕ್ಕೆ ಒಂದಿನ ಚಾಲನೆ ಕೊಡೋಣ ಅಂತ ಹೇಳಿದರು. ಅದು ಇವತ್ತು.
ತುಂಬ ಕಾಳಜಿಯನ್ನು ವಹಿಸಿ ಮತ್ತು ಅದೇ ರೀತಿ ಸರ್ಕಾರದ ಜೊತೆ ಚರ್ಚೆಯನ್ನು ಮಾಡಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಅನುದಾನವನ್ನು ಒದಗಿಸಿ ಈಗ ನಮ್ಮ ಜಾತ್ರೆಯಲ್ಲಿ ನಡೀತಕ್ಕಂಥ ರಥೋತ್ಸವಕ್ಕೆ.
MOODALAKIRANA ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸದ ವಾಸ್ತವ ಸುದ್ದಿಯ ಪ್ರತೀಕ. MULBAGILU AVANI ಶ್ರೀ ರಾಮಲಿಂಗೇಶ್ವರ ಹಳೆ ರಥಕ್ಕೆ ಜೀರ್ಣೋದ್ಧಾರ, 2027ಕ್ಕೆ ಹೊಸ ರಥ ನಿರ್ಮಾಣ. MULBAGILU ತಾಲೂಕು AVANI ಗ್ರಾಮದಲ್ಲಿನ ಇತಿಹಾಸ ಪ್ರಸಿದ್ಧ ಶ್ರೀ ರಾಮಲಿಂಗೇಶ್ವರ ಬ್ರಹ್ಮರಥೋತ್ಸವಕ್ಕೆ ನೂತನ ಅಧ್ಯಾಯ ಆರಂಭವಾಗಿದೆ. ಶತಮಾನಗಳ ಪರಂಪರೆ ಹೊತ್ತ ಹಳೆಯ ರಥ ಶಿಥಿಲಗೊಂಡ ಕಾರಣ 2027ಕ್ಕೆ ಭವ್ಯ ಹೊಸ ರಥ ನಿರ್ಮಿಸಲು ಅಡಿಗಲ್ಲು ಶಿಲಾನ್ಯಾಸ ಕಾರ್ಯಕ್ರಮವನ್ನು ಜರುಗಿಸಲಾಯಿತು. MULBAGILU ವಿಧಾನಸಭಾ ಕ್ಷೇತ್ರದ jds ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರು ಈ ಯೋಜನೆಗೆ ಮುನ್ನಡೆಸಿದ್ದು, ಸುಮಾರು 1.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಹೊಸ ರಥ ನಿರ್ಮಾಣ ನಡೆಯಲಿದೆ. ಇದಕ್ಕಾಗಿ ರಾಜ್ಯ ಸರ್ಕಾರದಿಂದ 1 ಕೋಟಿ ರೂಪಾಯಿ ಅನುದಾನವನ್ನು ಶಾಸಕರ ನಿರಂತರ ಮನವಿಯ ಫಲವಾಗಿ ಬಿಡುಗಡೆ ಮಾಡಲಾಗಿದ್ದು, ಶಾಸಕರು ತಮ್ಮ ವೈಯಕ್ತಿಕ ನಿಧಿಯಿಂದ 50 ಲಕ್ಷ ರುಗಳನ್ನು ನೀಡುವುದಾಗಿ ಘೋಷಿಸಿದರು. AVANI ಶ್ರೀ ರಾಮಲಿಂಗೇಶ್ವರ ಸ್ವಾಮಿಯ ಪ್ರಸಿದ್ಧ ಜಾತ್ರೆಯ ಬ್ರಹ್ಮರಥೋತ್ಸವ ಈವರೆಗೆ ಹಳೆಯ ಹಾನಿಗೊಳಗಾದ ರಥದ ಮೂಲಕವೇ ಎಚ್ಚರಿಕೆಯಿಂದ ನಡೆಯುತ್ತಿತ್ತು. ಜನರ ಸುರಕ್ಷತೆ ಕಾಳಜಿ ಇಟ್ಟುಕೊಂಡ ಶಾಸಕರು ಯಾವುದೇ ಅನಾಹುತ ನಡೆಯಬಾರದು ಎಂಬ ಹಾರೈಕೆಯೊಂದಿಗೆ ದೇವರನ್ನು ಸ್ಮರಿಸಿ ಹೊಸ ರಥ ನಿರ್ಮಾಣದ ಕನಸನ್ನು ಸಾಕಾರಗೊಳಿಸಿದರು.
ತಾಲೂಕು ದಂಡಾಧಿಕಾರಿ, ಮುಜರಾಯಿ ಇಲಾಖೆಯ ಅಧಿಕಾರಿಗಳು, AVANI ಗ್ರಾಮದ ಮುಖಂಡರು ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮೀಪ್ರಿಯ ಮಂಜುನಾಥ್ ಅವರ ಸಮ್ಮುಖದಲ್ಲಿ ವಿಜಯದಶಮಿಯಂದು ವಿಶೇಷ ಪೂಜೆ ನೆರವೇರಿಸಿ ಹೊಸ ರಥಕ್ಕೆ ಅಡಿಗಲ್ಲು ಇಡಲಾಯಿತು. ರಾಜ್ಯದಲ್ಲಿ congress ಸರ್ಕಾರದ ಆಡಳಿತದಲ್ಲಿದ್ದರೂ ತಾನು ಮೀಸಲು ಕ್ಷೇತ್ರದ ಶಾಸಕನಾದ್ದರಿಂದ ಅನುದಾನದಲ್ಲಿ ತಾರತಮ್ಯ ಎದುರಿಸುತ್ತಿರುವುದಾಗಿ ಮಂಜುನಾಥ್ ಪದೇ ಪದೇ ವಿಧಾನಸಭೆಯಲ್ಲಿ ಸ್ಪಷ್ಟಪಡಿಸುತ್ತಿದ್ದರು. ಆದಾಗ್ಯೂ ಹೋರಾಟ ಬಿಟ್ಟು ಬಿಡದೆ ಸರ್ಕಾರದಿಂದ ನಿಧಿ ಒದಗಿಸುವಲ್ಲಿ ಯಶಸ್ವಿಯಾದ ಅವರು ಜನರಿಗೆ ನೀಡಿದ ಮಾತುಗಳನ್ನು ನೆರವೇರಿಸುತ್ತಿರುವ ವಿಶ್ವಾಸಾರ್ಹ ಶಾಸಕರಾಗಿ ಹೊರಹೊಮ್ಮಿದ್ದಾರೆ. 2027ರಲ್ಲಿ ಭವ್ಯ ನೂತನ ರಥದೊಂದಿಗೆ ಶ್ರೀರಾಮಲಿಂಗೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವ ಹೊಸ ಇತಿಹಾಸ ಬರಲಿದೆ ಎಂಬ ಭರವಸೆ ವ್ಯಕ್ತವಾಗಿದೆ. ವರದಿ ಬಜರಂಗಿ ಚಲಪತಿ, MOODALAKIRANA ಸುದ್ದಿ.
MULBAGAL ಜನತೆಗೆ ವಿಜಯದಶಮಿ ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತು ಸ್ವಾಮಿ ರಾಮಲಿಂಗೇಶ್ವರನವನ ದರ್ಶನವನ್ನು ಪಡೆದು ನನ್ನ ಜೊತೆ ತಾಲೂಕು ದಂಡಾಧಿಕಾರಿಗಳು ಹಾಗೂ ಮುಜರಾಯಿ ದಂಡಾಧಿಕಾರಿಗಳು, ತಹಸೀಲ್ದಾರ್ ಅದೇ ಮುಜರಾಯಿ ತಹಸೀಲ್ದಾರರು ಹಾಗೂ ಮುಜರಾಯಿ RIಗಳು ಮತ್ತು ಈ ಸಂಬಂಧಪಟ್ಟ RI ಅವರು ಹಾಗೂ PDOಗಳು ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ವಾಲ್ಮೀಕಿ ಸಂಘದ ಅಧ್ಯಕ್ಷರು, ಈಗಾಗಲೇ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಯೂನಿಯನ್ ಬಳಗದ ನಿರ್ದೇಶಕರು ನಮ್ಮ ಜಗದೀಶ್ ಅವರು, ನಮ್ಮ ಅರಿವರು, ನಮ್ಮ ಕೋದಂಡವರು, ನಮ್ಮ ಚಂದ್ರಾಯಪ್ಪವರು, ನಮ್ಮ ಸ್ವಾಮಿಗಳು ಹಾಗೂ ನಮ್ಮ ಪದ್ಮನಪ್ಪನವರು, ಪ್ರಮುಖ ಎಲ್ಲರೂ ಇವತ್ತಿನ ರಾಮಲಿಂಗೇಶ್ವರ ಪೂಜೆಗೆ ಆಗಮಿಸಿ ಈಗಾಗಲೇ ಸಾರ್ವಜನಿಕರಿಂದ AVANI ಸಾರ್ವಜನಿಕ ಸುಮಾರು ಮಾತು ಕೇಳಿ ಬರ್ತಾ ಇತ್ತು. ಇನ್ನೂ ಶಾಸಕರು ಕೊಟ್ಟಿರ್ತಕ್ಕಂಥ ಮಾತನ್ನು ಹತ್ರ ಬಂತು, ಇನ್ನೂ ತೇರು ರೆಡಿ ಮಾಡಿಲ್ಲ, ತೇರು ರೆಡಿ ಮಾಡಲ್ಲ ಅಂತ ಬಂತು. ಸೊ ಅದರಿಂದ ನಾವೇನೇ ಮಾಡಬೇಕಾದ್ರೂ ಕೂಡ ಸರ್ಕಾರದ ಅನುಮತಿಯನ್ನು ಪಡೆದು ಮಾಡಬೇಕಾಗ್ತಕ್ಕದ್ದು. ಯಾಕೆಂದರೆ ಮುಜರಾಯಿ ಇಲಾಖೆ ಆಗೋದ್ರಿಂದ ನಾವೇನೇ ಮುಟ್ಟಬೇಕಾದ್ರೂ ಕೂಡ ಸರ್ಕಾರ ಅನುಮತಿ ಪಡೆದು ಮಾಡಬೇಕಾಗುತ್ತೆ. ಈಗಾಗಲೇ ಅನುಮತಿಯನ್ನು ಬಂದಿದೆ. ಈಗಾಗಲೇ ಹಳೆ ರಥವನ್ನು ಬರ್ತಕ್ಕಂಥ ಫೆಬ್ರವರಿಗೆ ನಮ್ಮ ಜಾತ್ರೆಗೆ ಅದನ್ನು ಕುಲಂಕುಷವಾಗಿ ರೆಡಿ ಮಾಡಿ ಈ ವರ್ಷ ಅದನ್ನು ಅದರಲ್ಲೇ ರಥವನ್ನು ಮಾಡಿ ಹಳೆ ರಥ ಕೀಳಲಿಕ್ಕೆ ಬರೋದಿಲ್ಲ. ಅದರಿಂದ ಇವತ್ತೇ ಸುಮಾರು 96 ಲಕ್ಷ ಪ್ಲಸ್ಸು ನನ್ನೊಂದು 50 ಲಕ್ಷ, 1.5 ಕೋಟಿದಲ್ಲಿ ಹೊಸ ರಥವನ್ನು ಮುಂಬರುವ ಬಹುಶಃ 27ನೇ ಫೆಬ್ರವರಿಗೆ ರೆಡಿ ಆಗ್ತದೆ. ಅವರಿಗೆ 1.5 ವರ್ಷ ಟೈಮ್ ಬೇಕಂತೆ ರಥ ಮಾಡಲಿಕ್ಕೆ. ದೊಡ್ಡ ಮಟ್ಟದಲ್ಲಿ ಕರ್ನಾಟಕ ರಾಜ್ಯದಲ್ಲೇ ಇಲ್ಲಿ ತನಕ ಇಲ್ಲದ ಒಂದು ರಥವನ್ನು ಒಂದು ತಮಿಳುನಾಡು ಶೈಲಿಯಲ್ಲಿ ಮಾಡಲಿಕ್ಕೆ ಒಂದು ಪ್ರಸ್ತಾವನೆ ಸಲ್ಲಿಸಿ ಆಗಲಿ ಗೌರ್ಮೆಂಟಿಂದ ಅಪ್ರೂವಲ್ ಆಗಿ ನನಗಿನ್ನು ಬರ್ಬೇಕಂತಕ್ಕಂಥ ಒಂದು ವೇಟಿಂಗ್ ಮಾಡ್ತಾ ಇದ್ದೀನಿ. ಅದರಿಂದ ಇವತ್ತೇ ಒಳ್ಳೆಯ ದಿವಸ, ವಿಜಯದಶಮಿ ದಿವಸ ಒಳ್ಳೆಯ ದಿವಸ ಅಂತಂದ್ಬಿಟ್ಟು ಇವತ್ತಿಗೆ ರಥ ಪೂಜೆ ಮಾಡೋ ಮುಖಾಂತರವಾಗಿ ನಾನು ಮತ್ತು ದಂಡಾಧಿಕಾರಿಗಳು ಇದಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ. ಇವತ್ತೇನು ಸಾರ್ವಜನಿಕರು ತಾವೇನು ಅಹವಾಲನ್ನು ಲಾಸ್ಟ್ ಟೈಮ್ ನಾನು ಕೂಡ ರಥವನ್ನು ನೋಡಿದೆ. ಎಲ್ಲೋ ಒಂದು ಕಡೆ ಇವತ್ತು ಆ ರಥವನ್ನು ಅನಾಥ ಆಗತಕ್ಕಂಥ ಒಂದನ್ನು ಅನಾಹುತ ಆಗತಕ್ಕಂಥ ಪದ್ಧತಿ ತಪ್ಪಿತು. ರಾಮಲಿಂಗೇಶ್ವರ ಅವತ್ತೇನು ಬೇಡ್ಕೊಂಡೆ ನಾನು, ಮುಂಬರೋ ವರ್ಷ ಒಳಗಡೆ ನೀನು ರಥವನ್ನು ಮಾಡ್ಕೊಡ್ತೀವಿ, ಇವತ್ತೇನು ತೊಂದರೆ ಕೊಡಬೇಡ ಅಂತ ಕೇಳ್ಕೊಂಡೆ. ಅದರಿಂದ ಅವತ್ತೇನೂ ಆಗ್ಲಿಲ್ಲ, ರಾಮಲಿಂಗೇಶ್ವರ ಏನೂ ಆಗ್ಲಿಲ್ಲ. ಸೊ ಅದರಿಂದ ಎಲ್ಲ ಈ ಥರ ಕಾರ್ಯಗಳಂತ ಬಂದಾಗ, ಈ ಥರ ಕಾರ್ಯಕ್ರಮಗಳಂತ ಬಂದಾಗ, ಕಾರ್ಯಗಳಂತ ಬಂದಾಗ ನಾವೆಲ್ಲ ಒಟ್ಟುಗೂಡಿ, ನಾವೆಲ್ಲ ಸಾರ್ವಜನಿಕ ಒಟ್ಟುಗೂಡಿ ಈ ಕಾರ್ಯಕ್ರಮ ಮಾಡಲಿಕ್ಕೆ ನಾವೆಲ್ಲ ಸಕಲ ಪ್ರಯತ್ನ ಮಾಡಬೇಕು. ಈಗಾಗಲೇ ಅಹವಾಲು ಕೊಟ್ಟಿರ್ತಕ್ಕಂಥ ಸಾಕಷ್ಟು ಜನ ನಾಯಕರು ಇಲ್ಲಿ ಬಂದಿಲ್ಲ, ಬಹುಶಃ ಅಲ್ಲೆಲ್ಲ ವಿಜಯದಶಮಿ ಬ್ಯುಸಿ ಆಗಿರ್ಬೇಕು, ಇಲ್ಲ ರಾಜಕೀಯದಲ್ಲಿ ಬ್ಯುಸಿ ಆಗಿರ್ಬೇಕು. ಅವರು ಹಬ್ಬ ಇದೆ, ಇಲ್ಲ ರಾಜಕೀಯದಲ್ಲಿ ಬ್ಯುಸಿ ಆಗಿರ್ಬೇಕಂದ್ರೆ ಕೆಲವು ರಾಜಕೀಯಕ್ಕೆ ಸೀಮಿತ ಆಗ್ತಾರೆ. ಸೊ ಅಂದ್ರೆ ಇಂಥ ಕಾರ್ಯಕ್ರಮಗಳು ಬಂದಾಗ ನಾವು ಸರ್ವ ಪಕ್ಷವನ್ನು ಬಿಟ್ಟು, ಸರ್ವ ಜಾತಿಯನ್ನು ಬಿಟ್ಟು ರಾಮಲಿಂಗೇಶ್ವರ ಕೃಪೆಗೆ ನಾವೆಲ್ಲ ಪಾತ್ರರಾಗಬೇಕಾಗುತ್ತೆ. ಈ ದಿನ, ಈ ಸುದಿನ ದಿವಸ ನಾನು ಮತ್ತು ತಹಸೀಲ್ದಾರ್ ಬೆಳಗ್ಗೆ ಎದ್ದು ಬಂದು ಪೂಜೆ ಮಾಡಿಕೊಂಡು ಏನು ತೊಂದರೆ ಆಗದಂಗೆ ನಡೆಸ್ಕೊಳಪ್ಪ ಅಂತ ಕೇಳ್ಕೊಂಡಿದ್ದೀವಿ. ಇವತ್ತು ನಾವು ಚಾಲನೆ ಕೊಡ್ತಾ ಇದ್ದೀವಿ. ಬರ್ತಕ್ಕಂಥ ಫೆಬ್ರವರಿ 26ಕ್ಕೆ ಇದೇ ತೇರಲ್ಲಿ ನಾವು ಮಾಡೋಣ. 27ಕ್ಕೆ ಹೊಸ ತೇರಲ್ಲಿ ಸ್ವಾಮಿಯನ್ನು ತಗೊಂಡೋಗತಕ್ಕಂಥ ಕಾರ್ಯವನ್ನ ನನಗೆ, ನನ್ನ ಕುಟುಂಬಕ್ಕೆ, ನನಗೆ ವಿಶೇಷವಾಗಿ ಆ ರಾಮಲಿಂಗೇಶ್ವರನ ಈ ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ರಾಮಲಿಂಗೇಶ್ವರ ಸ್ವಾಮಿ ಪಾದಕ್ಕೆ ಇವತ್ತು ನಾನು ನಮಸ್ಕರಿಸುತ್ತಾ, ನಿಮ್ಮೆಲ್ಲರ ಪಾದಕ್ಕೆ ಕೂಡ, ನಿಮ್ಮೆಲ್ಲರೂ ಒಂದು ಶ್ರೇಯೋಭಿಲಾಷಿ ಕೂಡ ನೀವು ಇಟ್ಟಿರ್ತಕ್ಕಂಥ ಭರವಸೆ ಕೂಡ ನಮಸ್ಕರಿಸುತ್ತಾ ಇವತ್ತು ಚಾಲನೆ ಕೊಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.
ದಿನ ಎಲ್ರಿಗೂ ನಮಸ್ಕಾರ ತಿಳಿಸ್ತಾ ವಿಜಯದಶಮಿ ಶುಭಾಶಯಗಳು. AVANI ಗ್ರಾಮ ಪಂಚಾಯಿತಿ ಹಾಗೂ ತಾಲೂಕು ಜಿಲ್ಲಾಡಳಿತ ನಮ್ಮ ಮಾನ್ಯ ಶಾಸಕರವರಿಂದ AVANI ಶ್ರೀ ಪ್ರಸನ್ನ ರಾಮಲಿಂಗೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವದ ಜೀರ್ಣೋದ್ಧಾರ ಸೇವೆಯನ್ನು ಇಂದಿನಿಂದ ಪ್ರಾರಂಭ ಮಾಡಿರುತ್ತಾರೆ. ಈ ಹಿಂದೆ ಇದ್ದಂತಹ ರಥ ಕೆಲವು ಕಾರಣಗಳಿಂದ ಸುಮಾರು ವರ್ಷಗಳಿಂದ ಈ ರಥದ ದುರಸ್ತಿ ಆಗದ ಇದ್ದ ಪರಿಸ್ಥಿತಿಯಲ್ಲಿ ಮಾನ್ಯ ಶಾಸಕರು ಕಳೆದ ಬಾರಿ ನಡೆದ ಜಾತ್ರಾ ಸಭೆಯಲ್ಲಿ ಅವರು ಈ ಕುರಿತು ರಥದ ನೂತನ ರಥದ ಘೋಷಣೆಯನ್ನು ಮಾಡಿ ಅದರ ಸಂಕಲ್ಪದಂತೆ ಇವತ್ತು ವಿಜಯದಶಮಿ ದಿನ ಬಂದು ನಮ್ಮ AVANI ಬ್ರಹ್ಮರಥೋತ್ಸವದ ಜೀರ್ಣೋದ್ಧಾರವನ್ನು ಪ್ರಾರಂಭ ಮಾಡಿರುವುದು ನಮ್ಮ AVANI ಗ್ರಾಮಸ್ಥರಿಂದ ಮತ್ತು AVANI ಗ್ರಾಮದ ಪರವಾಗಿ ಅವರಿಗೆ ನಾವು ಶುಭ ಕೋರುತ್ತೇವೆ ಸರ್.
ಆತ್ಮೀಯ AVANI ಗ್ರಾಮಸ್ಥರೇ, ನಾನಿಂದು ಮಲ್ನಾಯಕನಹಳ್ಳಿ ಅನಂತ ಪದ್ಮನಾಭರಾವ್ ಆವಣಿಗೆ ಭೇಟಿ ಕೊಟ್ಟಾಗ ನಮ್ಮ MULBAGAL ತಾಲೂಕಿನ ಶಾಸಕರು AVANI ರಥೋತ್ಸವದ ರಾಮಲಿಂಗೇಶ್ವರ ದೇವಸ್ಥಾನದ ರಥವನ್ನು ಸ್ವಲ್ಪ ಶಿಥಿಲವಾಗಿರುವುದರಿಂದ ಚೆನ್ನಾಗಿ ಮಾಡಬೇಕು, ಜೀರ್ಣೋದ್ಧಾರ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಇದಕ್ಕೆ ಸುಮಾರು 1.5 ಕೋಟಿ ಖರ್ಚು ಮಾಡಿ ಒಳ್ಳೆ ರಥವನ್ನು ಕಟ್ಟಿಸ್ಬೇಕು, ಇದು ಒಂದು ವರ್ಷ ಕಾಲಾವಕಾಶ ಬೇಕು ಅಂತ ಅದನ್ನು ಮಾಡಿಸೋರು ಹೇಳಿದ್ದಾರೆ. ನಿಜವಾಗ್ಲೂ ಕೂಡ ನಮ್ಮ ಸಮೃದ್ಧಿ ಮಂಜಣ್ಣವರಿಗೆ ಒಳ್ಳೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಅವರ ಮಕ್ಕಳು ಎಲ್ಲರಿಗೂ ಒಳ್ಳೇದಾಗಲಿ. ಜೊತೆಗೆ ಇಂಥ ಒಂದು ತಾಲೂಕಿನ MLA ಅವರು ನಿಜವಾಗ್ಲೂ ಅವರನ್ನು ಉಪಯೋಗಿಸ್ಕೋಬೇಕು. ನೋಡಿ, ಎಲ್ಲೇ ಹೋಗಲಿ ಅವರಿಗೆ ದೇವರ ಮೇಲೆ ಅಪಾರವಾದ ನಂಬಿಕೆ ಇದೆ. ಇದನ್ನು ಎಲ್ಲರೂ ತಿಳ್ಕೊಂಡು ಇದನ್ನು ಉಪಯೋಗಿಸ್ಕೋಬೇಕು ಅಂತ ನಾನು ಈ ಸಭೆಯಲ್ಲಿ ಒಂದು ನಾಲ್ಕು ಮಾತಾಡೋಕ್ಕೆ ಅವಕಾಶ ಕೊಡ್ತೀನಿ.
ಆತ್ಮೀಯರೇ, ಬಹುಶಃ ಇವತ್ತೊಂದು ಸುದಿನ ಅಂತ ಹೇಳ್ಬಿಟ್ಟು ಅನ್ಕೋಬಹುದು. ಮತ್ತು ಈ ದಿನ MULBAGAL ತಾಲೂಕು ಹರ್ಷವನ್ನ ಪಡ್ತಕ್ಕಂಥ ದಿನಾನೂ ಕೂಡ ಹೌದು. ಯಾಕೆ ಅಂತ ಹೇಳಿದ್ರೆ, ಐತಿಹಾಸಿಕವಾದಂತಹ ಪ್ರಸಿದ್ಧಿಯನ್ನ ಪಡೆದಿರ್ತಕ್ಕಂತಹ AVANI ಇಡೀ ಕರ್ನಾಟಕದಲ್ಲಿ ಅಲ್ಲ, ದಕ್ಷಿಣ ಭಾರತದಲ್ಲಿ AVANI ಅನ್ನೋ ಕ್ಷೇತ್ರ ರಾಮನ ಜನ್ಮ ಮತ್ತು ಅವರ ಐಹಿತ್ಯಕ್ಕೆ ಸಂಬಂಧಿಸಿದಂತೆ ರಾಮಾಯಣದಲ್ಲಿ ಬರ್ತಕ್ಕಂತಹ ಒಂದು ಐಹಿತ್ಯವಾದಂತಹ ಸ್ಥಳ. ಇಲ್ಲಿರ್ತಕ್ಕಂತಹ ಬೆಟ್ಟ ಆಗ್ಬೋದು, ಇಲ್ಲಿರ್ತಕ್ಕಂತಹ ರಾಮಲಿಂಗೇಶ್ವರ ದೇವಸ್ಥಾನ ಆಗ್ಬೋದು, ಇವೆಲ್ಲನೂ ಸಹ ಜಗತ್ ಪ್ರಸಿದ್ಧಿಯಾಗಿರ್ತಕ್ಕಂತಹ ಸ್ಥಳಗಳು. ನಾನಾ ಪ್ರದೇಶಗಳಿಂದ ಸಹ ಇಲ್ಲಿ ಬಂದು ಪೂಜೆಯನ್ನ ನೆರವೇರಿಸಿ ಬೆಟ್ಟವನ್ನ ಹತ್ತಿ ಇಲ್ಲಿರ್ತಕ್ಕಂತಹ ಒಂದು ಕ್ಷೇತ್ರದ ಮಹಿಮೆಯನ್ನ ತಿಳ್ಕೊಳ್ತಕ್ಕಂತಹ ಜನ ಇದ್ದಾರೆ. ಯಾಕೆ ಇವತ್ತು ಸುದಿನ ಅಂತ ಹೇಳ್ಬಿಟ್ಟು ಅಂತ ಇದ್ದೀನಿ ಅಂತ ಹೇಳಿದ್ರೆ, ಇಡೀ 70 ಅಡಿಗಳಿರ್ತಕ್ಕಂತಹ ಒಂದು ರಥೋತ್ಸವವು ಪ್ರತಿ ವರ್ಷವೂ ವಿಜೃಂಭಣೆಯಿಂದ ಇಡೀ MULBAGAL ತಾಲೂಕಿನ ಎಲ್ಲ ಜನ ಬಂದು ಆಚರಣೆ ಮಾಡ್ತಕ್ಕಂಥ ಸ್ಥಳ ಇದು. ಅಂಥದ್ದೊಂದು ಇದನ್ನ ರಿಪೇರಿ ಮಾಡ್ತಕ್ಕಂಥ ಕೆಲಸವನ್ನ ಒಂದು ಸ್ವಲ್ಪ ಮಾಡ್ತಾ ಇದ್ರೆ, ಮತ್ತೆ 1.5 ಕೋಟಿಯಲ್ಲಿ ಒಂದು ಹೊಸ ರಥವನ್ನ ಇಲ್ಲಿ ಒಂದು ನಿರ್ಮಾಣ ಮಾಡ್ತಕ್ಕಂತಹ ಕೆಲಸವನ್ನ ಮಾನ್ಯ ಶಾಸಕರು, ಜನಪ್ರಿಯ ಶಾಸಕರು ಆಗಿರ್ತಕ್ಕಂಥ ಸಮೃದ್ಧಿ ಮಂಜುನಾಥ್ ಸರ್ ಅವರು ಕೈಗೆತ್ಕೊಂಡು ಆ ಕೆಲಸನ ನಿರ್ವಹಿಸ್ತಾ ಇದ್ದಾರೆ. ನಿಜವಾಗ್ಲೂ ಇದು ಹರ್ಷ ಪಡ್ತಕ್ಕಂಥದ್ದು ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಂತೀನಿ. ಅವರಿಗೆ ಈ ದೇವರು ಅಷ್ಟೈಶ್ವರ ಭೋಗಭಾಗ್ಯಗಳನ್ನ ಇನ್ನು ಈ ಜನರ ಸೇವೆ ಮಾಡ್ತಕ್ಕಂತಹ ಅಧಿಕಾರವನ್ನ ಕೊಡ್ಲಿ ಅಂತ ಹೇಳ್ಬಿಟ್ಟು ನಾನು ಆ ದೇವರಲ್ಲಿ ರಾಮಲಿಂಗೇಶ್ವರಲ್ಲಿ ಮನವಿ ಮಾಡ್ಕೊಳ್ತೇನೆ. ನಿಜವಾಗ್ಲೂ ಇದು ತುಂಬಾ ಒಂದು ಒಳ್ಳೆ ಕೆಲಸ ಅಂತ ಹೇಳ್ಬಿಟ್ಟು ಹೇಳ್ತೀನಿ ಸರ್. Thank you.
ಎಲ್ಲರಿಗೂ ನಮಸ್ಕಾರ. ಈ ರಥೋತ್ಸವ ಬಗ್ಗೆ ಆ್ಯಕ್ಚುಲಿ ಫಸ್ಟು ಇದ್ರ DC ಕಡೆಯಿಂದ ಎಲ್ಲ ವೆರಿಫೈ ಮಾಡಿ ಲೆಟ್ರು ರಾಮಲಿಂಗಾರೆಡ್ಡಿ ಅವರಿಗೆ ಹೋಗಿತ್ತು. ಆಮೇಲೆ ಶಾಸಕರು ಒಂದೆರಡು ದಿನ ಇದು ಮಾಡಿಕೊಂಡು ಫಸ್ಟು ಚಕ್ರಗಳನ್ನ ರೆಡಿ ಮಾಡಿಸಿ ಆಮೇಲೆ ಹೊಸ ಕಟ್ಟಡಕ್ಕೆ ಒಂದಿನ ಚಾಲನೆ ಕೊಡೋಣ ಅಂತ ಹೇಳಿದರು. ಅದು ಇವತ್ತು ಕೂಡ ಬಂದಿದೆ, ವಿಜಯದಶಮಿ ದಿನ. ನಮ್ಮ ಶಾಸಕರಿಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ಪುರಾಣ ಪ್ರಸಿದ್ಧ ರಥೋತ್ಸವ ಹಳೇದೊಂದು ಹೊಸದಾಗ್ತಾ ಇದೆ 1.5 ಕೋಟಿ ರೂಪಾಯಿದಲ್ಲಿ. ಏನ್ ಅನ್ಸುತ್ತೆ ಈ ಭಾಗದ?
ಖುಷಿ ಆಗುತ್ತೆ.
ಖುಷಿ ಆಗತ್ತೆ.
ನೀವು ನೋಡ್ಬೇಕು ಅಂತಿದ್ದೀರಾ?
ಹೌದು, ನಾವು ನೋಡಬೇಕು ಅಂತ ಇದ್ದೀವಿ. ತುಂಬ ವರ್ಷಗಳ ಹಿಂದೆ ಇದು ಕಟ್ಟಿದ್ದಿದ್ದು. ಇವಾಗ ಶಾಸಕರು ಸಮೃದ್ಧಿ ಮಂಜುನಾಥ್ ಅವ್ರ ಕಡೆಯಿಂದ ರಥೋತ್ಸವಕ್ಕೆ ಭಾಗ್ಯ ಬಂದಿದೆ.
ತುಂಬ ಪುರಾತನವಾದ ಒಂದು ಇತಿಹಾಸವನ್ನು ಒಳಗೊಂಡಿದೆ. ಈ ಪುರಾತನವಾದ ಇತಿಹಾಸವನ್ನು ಒಳಗೊಂಡಂತಹ AVANI ಇಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಜಾತ್ರೆ ಸಹ ನಡೆಯುತ್ತೆ. ಆ ಜಾತ್ರೆಯಲ್ಲಿ ರಥೋತ್ಸವ ತುಂಬ ವಿಶೇಷವಾಗಿರ್ತಕ್ಕಂಥದ್ದು. ಈ ರಥೋತ್ಸವ ತುಂಬ ವರ್ಷಗಳಿಂದ ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ ನಡೆಸ್ಕೊಡ್ತಾ ಇದೆ. ಆದರೆ ಹೋದ ವರ್ಷ ಜಾತ್ರೆ ತುಂಬ, ಅಂದರೆ ರಥೋತ್ಸವ ಮೆರವಣಿಗೆ ಬರ್ತಕ್ಕಂಥದ್ದು ತುಂಬ ಲೇಟ್ ಆಗೋಯ್ತು. ಸುಮಾರು ರಾತ್ರಿ 8 ಗಂಟೆ ಆಯಿತು. ಯಾಕಂದರೆ ಅದರ ಸ್ವಲ್ಪ ಶಿಥಿಲಾವಸ್ಥೆಗೆ ಬಂದಿದೆ. ಆ ಶಿಥಿಲಾವಸ್ಥೆಯನ್ನು ಸರಿಪಡಿಸಬೇಕು ಅಂತ AVANI ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಆವಣಿಯ ಎಲ್ಲ ಗ್ರಾಮಸ್ಥರು ಸಹ, ಎಲ್ಲ ಸದಸ್ಯರು ಸೇರಿಕೊಂಡು ನಮ್ಮ ಸಮೃದ್ಧಿ ಮಂಜುನಾಥ್ ಅವರಿಗೆ ತಿಳಿಸ್ಕೊಟ್ಟಾಗ ಅವರು ತುಂಬ ಕಾಳಜಿಯನ್ನು ವಹಿಸಿ ಮತ್ತು ಅದೇ ರೀತಿ ಸರ್ಕಾರದ ಜೊತೆ ಚರ್ಚೆಯನ್ನು ಮಾಡಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಅನುದಾನವನ್ನು ಒದಗಿಸಿ ಈಗ ನಮ್ಮ ಜಾತ್ರೆಯಲ್ಲಿ ನಡೀತಕ್ಕಂಥ ರಥೋತ್ಸವಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ಅದನ್ನು ಮತ್ತೆ ಪುನರಾರಂಭ ಮಾಡ್ತಾ ಇದ್ದಾರೆ. ಅವ್ರಿಗೆ ಆವಣಿಯ ಪರವಾಗಿ ತುಂಬ ಧನ್ಯವಾದಗಳನ್ನು ಹೇಳ್ತೀನಿ.